ಹೌದಾ?
ಸಿಮೆಂಟ್ ಇವತ್ತು ಇನ್ನು ಮುನ್ನೂರ ಎಂಬತ್ತು ರೂಪಾಯಿ.
ಹಾಂ,
ಅದು ನಮಗೆ ನೂರ ಐವತ್ತು ಕೆ ಜಿ ಬಂದಿದೆ, ಎಂಟೂವರೆ ಸಾವಿರ ಆಗಿದೆ.
ಎಂಟೂವರೆ ಸಾವಿರ.
ಎಂಟೂವರೆ ಸಾವಿರ ನೂರ ಐವತ್ತು ಕೆ ಜಿಗೆ ಅದನ್ನು ಕಲಸಿ ಇದ್ರಿಗೆ ಏನು ಮಾಡ್ತೀರಿ, ಫುಲ್ ಬೀಡಿಂಗ್ ಮಾಡಿಬಿಡ್ತೀರಿ, ಗ್ಯಾಪ್ ಇಲ್ದಂಗೆ ಫುಲ್ ಕವರ್ ಮಾಡ್ತೀರಿ.
ಹಾಂ
ಇದನ್ನು ಫುಲ್ ಕವರ್ ಮಾಡಿಸ್ತೀರಿ.
ಹಾಂ
ಕವರ್ ಮಾಡಿದ್ಮೇಲೆ ಇದಕ್ಕೆ ನಾನು ವೇದಾಂತ ಪೇಂಟು ಒಳಗಡೆ ಕೆಮಿಕಲ್ ರಹಿತ, ಕೆಮಿಕಲ್ನ ಬಿಟ್ಟು ಕೆಮಿಕಲ್ ಇಲ್ದಿರೋಂಥದ್ದು ವೇದಾಂತ ಪೇಂಟ್ನ ನಾನು ಪೇಂಟ್ ಮಾಡಿಸ್ತೀನಿ.
ಹಾಂ
ಹೊರಗಡೆ ಪಾಲಿಷ್ ಮಾಡಿಸ್ತೀನಿ. ಕ್ಯಾನ್ಸರ್ ಮುಕ್ತ ಆಗಬೇಕು ಅಂತ ನಾವು ತಿನ್ನೋ ಆಹಾರದಿಂದ ಮತ್ತು ನಮ್ಮ ಲೈಫ್ ಸ್ಟೈಲಿಂದ ಕ್ಯಾನ್ಸರ್ ಇತ್ತೀಚೆಗೆ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಹತ್ತು ಹದಿನೈದು ವರ್ಷ ಆಯಿತು ಅಂತ ಹೇಳಿದ್ರೆ ಸಾಯೋರಲ್ಲಿ ಸಂಖ್ಯೆ ಎಪ್ಪತ್ತು ಪರ್ಸೆಂಟ್ ಕ್ಯಾನ್ಸರಿಂದಲೇ ಸಾಯೋ ಮಟ್ಟಕ್ಕೆ ಬರ್ತದೆ.
ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತಿರ್ತ ಒಂದು ಮ ಗಾದೆ ಮಾತು, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ. ಮದುವೆನ ಸಿಂಪಲ್ಲಾಗಿ ದೇವಸ್ಥಾನದಲ್ಲೇ ಮಾಡ್ಬೋದು, ಆದರೆ ಮನೆ ಕಟ್ಟೋದು ಇತ್ತೀಚೆಗೆ ತುಂಬ ಕಷ್ಟನೇ ಅಂತ ಹೇಳ್ಬೋದು. ಅದು ಎಕೋ ಫ್ರೆಂಡ್ಲಿ house ಮತ್ತು ನಮ್ಮ ಬಜೆಟ್ ತಕ್ಕಂಗೆ ಕಡಿಮೆ ಪ್ರೈಸಲ್ಲೂ ಆಗುತ್ತೆ. ಎಲ್ಲ ಮಾಹಿತಿಗಳು ನಮ್ಮ ವೀಕ್ಷಕರಿಗೆಲ್ಲ ಇವ್ರನ್ನ ಹೊಸದಾಗಿ ಪರಿಚಯ ಮಾಡಿಕೊಡ್ಬೇಕಾಗೇನಿಲ್ಲ. ನ್ಯಾಚುರಲ್ farming ಟೀಚರ್ ಅಂದ್ಬಿಟ್ಟು ಸುಮಾರು ವೀಡಿಯೋಗಳು ಕೊಟ್ಟಿದ್ದಾರೆ ಆರ್ಗ್ಯಾನಿಕ್ ಕೃಷಿ ಬಗ್ಗೆ. ಇವರು ಪ್ರಯತ್ನಗಳೇ ವಿಭಿನ್ನ ಆಗಿರುತ್ತೆ, ಕೃಷಿನೂ ವಿಭಿನ್ನವಾಗಿತ್ತು ಮತ್ತು ಸ್ವಂತ ಮನೆ ಕಟ್ತಾ ಇದ್ದಾರೆ. ಇದು ವಿಭಿನ್ನ ಪ್ರಯತ್ನದಲ್ಲಿ ಕಟ್ತಾ ಇದ್ದಾರೆ ಮತ್ತು ಇದು ಮುಂದುವರಿದ ಭಾಗ ಅಂತಲೇ ಹೇಳ್ಬೋದು. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ಪರಿಸರ ಸ್ನೇಹಿ ಮನೆ ಅಂತ ನಾನು ಪರಿಚಯ ಮಾಡಿಕೊಟ್ಟಿದ್ದೆ. ಅಂದರೆ ಇದೊಂದು ಇನ್ನೂ ಲಿಟ್ಲ್ ಸ್ಟೇಜಲ್ಲಿ ಕಟ್ತಾ ಇದ್ರಿ ಆಗ.
ಹಾಂ,
ಈಗ ಸರ್, ಈಗ ಏನು ಪ್ರೋಸೆಸ್ ನಡೀತಾ ಇದೆ, ಇದನ್ನು ಕಟ್ಟೋದಕ್ಕೆ ಯಾವ ರೀತಿ ಖರ್ಚಾಗಿದೆ, ಎಷ್ಟು ಇಟ್ಟಿಗೆ ಖರ್ಚಾಗಿದೆ ಮತ್ತು ಇದರಿಂದ ಅನುಕೂಲ ಏನು, ಎಲ್ಲ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಸಂಪೂರ್ಣವಾಗಿ. ಯಾಕೆಂದರೆ ಫಸ್ಟ್ ಎಪಿಸೋಡಲ್ಲಿ ಅಷ್ಟೊಂದು ಮಾಹಿತಿಗಳು ನಾನು ಕೊಟ್ಟಿರಲಿಲ್ಲ, ಸುಮಾರು ಕಮೆಂಟ್ಸ್ ಬರ್ತಾ ಇದೆ. ಇದೆಲ್ಲದಕ್ಕೂ ನೀವು ಇವತ್ತು ಪರಿಹಾರ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಖಂಡಿತ ಖಂಡಿತ ಕೊಡೋ ಒಂದು ಪ್ರಯತ್ನ ಮಾಡೋಣ.
ನೀವು ಪರಿಚಯ ಮಾಡಬೇಡಿ ಸರ್, ಹಾಗೆ ಇನ್ನೊಂದು ಸಲ ಬರ್ತೀವಿ.
ಹಾಂ, ನನ್ನ ಹೆಸರು ನಾಗರಾಜ್ ಅಂತ. ನಾನು ನ್ಯಾಚುರಲ್ ಫಾರ್ಮರ್ ಟೀಚರು, ಅಂದರೆ ಸ್ವಾಭಾವಿಕ ಕೃಷಿ, ಅದ್ರ ಜೊತೆಗೆ ಗೋಶಾಲೆ ಇದೆ. ಸ್ವಾವಲಂಬಿ ಕೃಷಿ ರೈತರನ್ನ ಮಾಡಬೇಕು ಅಂತ, ರೈತರಿಗೊಂದು ಪ್ರೋತ್ಸಾಹ ಅವೇರ್ನೆಸ್ ಮೂಡಿಸ್ಬೇಕಂತ ನಾವು ಒಂದು ಪ್ರಯತ್ನ, ಸಣ್ಣದೊಂದು ಪ್ರಯತ್ನ ಮಾಡ್ತಾಯಿದ್ವಿ.
ಹಾಂ,
ಹಾಗೆ ನಾವೆಲ್ಲ ಸ್ವಾಭಾವಿಕ ಮಾಡುವಾಗ ಮನೆ ಸ್ವಾಭಾವಿಕ ಯಾಕೆ ಇರಬಾರ್ದು ಅಂತ ನಾನು ಹಲವಾರು ಕಡೆ ಹಲವಾರು ವಿಡಿಯೋ ಬೇರೆ ಬೇರೆ ಕಡೆ ಮನೆ ಕಟ್ಟೋರ್ನ ಮನೆ ಕಟ್ಟೋರು ಕಲಿಸೋದೊಂದು ಒಂದು ಸ್ಕೂಲ್ ಇದೆ ಈಗ, ಆ ಥರದನ್ನೆಲ್ಲ ನೋಡ್ತಾ ಇದ್ದೆ.
ಹೌದು. ಹಾಂ, ಹೌದು. ಹಾಂ
ಅವಾಗ ನನಗೆ ಸರಳವಾಗಿ ಅನಿಸಿದ್ದು ಮಡ್ ಬ್ಲ್ಯಾಕು ಅಂತ.
ಹಾಂ
ನಾನಿನ್ನೂ ರಾಕ್ ಸ್ಟೋನ್ ತರಬೇಕು ಅಂತ ಹೇಳ್ಬಿಟ್ಟು ಕೇರಳದು ಮಂಗಳೂರಲ್ಲಿ ಸಿಗೋದನ್ನು ಟ್ರೈ ಮಾಡಿದೆ.
ಹಾಂ ಹಾಂ
ಅದು ತುಂಬ ದೂರ ಇತ್ತು, ಟ್ರಾನ್ಸ್ಪೋರ್ಟಿಂಗ್ ಜಾಸ್ತಿ ಇದ್ದಿದ್ದಕ್ಕೆ ಅದನ್ನು ಕೈ ಬಿಟ್ಟು ಇದಕ್ಕೆ ಮಡ್ ಬ್ಲ್ಯಾಕಕ್ಕೆ ಇಲ್ಲಿ ಬೆಂಗಳೂರಲ್ಲಿ ಸಿಗ್ತಾಯಿತ್ತು.
ಹಾಂ
ಹಂಗಾಗಿ ನಾನು ಮಡ್ ಬ್ಲ್ಯಾಕಕ್ಕೆ ಹೋಗಿದ್ದೆ.
ಹಾಂ
ಉದ್ದೇಶ ಏನಂತ ಹೇಳಿದ್ರೆ, ಬೇಸಿಗೆಯಲ್ಲಿ ತಣ್ಣಗಿರ್ತದೆ, ನೀವು ಎಷ್ಟೇ ಬಿಸಿ ಹೊಡಿಲಿ ಒಳಗಡೆ ಎ ಸಿ ಇದ್ದಂಗೆ ಇರ್ತದೆ.
ಹಾಂ
ಚಳಿಗಾಲ ಬಂದಾಗ ಒಳಗಡೆ ಬೆಚ್ಚಗಿರ್ತದೆ.
ಹಾಂ ಹಾಂ
ಮಣ್ಣು ಮನೆ ವಿಶೇಷ ಅದು. ಅದ್ರ ಜೊತೆಗೆ ಹೆಚ್ಚಿಗೆ ಕೆಮಿಕಲ್ಲು, ಸಿಮೆಂಟು, ಪೇಂಟು ಅದನ್ನೆಲ್ಲ ಬಿಟ್ಟಾಗ ನಾವು ಕ್ಯಾನ್ಸರ್ ಮುಕ್ತ ಆಗಬೇಕು ಅಂತ ನಾವು ತಿನ್ನೋ ಆಹಾರದಿಂದ ಮತ್ತು ನಮ್ಮ ಲೈಫ್ ಸ್ಟೈಲಿಂದ ಕ್ಯಾನ್ಸರ್ ಇತ್ತೀಚೆಗೆ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಹತ್ತು ಹದಿನೈದು ವರ್ಷ ಆಯಿತು ಅಂತ ಹೇಳಿದ್ರೆ ಸಾಯೋರಲ್ಲಿ ಸಂಖ್ಯೆ ಎಪ್ಪತ್ತು ಪರ್ಸೆಂಟ್ ಕ್ಯಾನ್ಸರಿಂದಲೇ ಸಾಯೋ ಮಟ್ಟಕ್ಕೆ ಬರ್ತದೆ.
ಹಾಂ ಹಾಂ ಇತ್ತೀಚೆಗೆ ಅದು ಟ್ರೆಂಡ್ ಆಗಿಬಿಟ್ಟಿದೆ ಎಲ್ಲನೂ.
ಅದು ಹಂಗಾಗಿದೆ. ಅದರಿಂದ ನಾವು ಹೊರಗಡೆ ಬರಬೇಕು. ಫಸ್ಟ್ ನಾವು ಹೇಳ್ಬೇಕಾದ್ರೆ, ಜನಕ್ಕೆ ಕೇಳ್ಬೇಕಾದ್ರೆ ನಾನು ಮಾಡಿ ನೋಡ್ಬೇಕಲ್ವ, ನಾನು ಮಾಡಿಸಿ ನಮ್ಮ ಅನುಭವ ಏನಾಯಿತು ಇದೆಲ್ಲ ಆದಾಗ ಅದ್ರ ಜೊತೆಗೆ ಇದು ಬಜೆಟ್, ನೀವು ಹೇಳ್ದಂಗೆ ಬಜೆಟು.
ಆಮೇಲೆ ಸರ್ ಇನ್ನೊಂದು, ನಮ್ಮ ಅರ್ಧ ಆಯಸ್ಸನ್ನೇ ಮನೆ ಒಳಗಡೆ ಕಳಿತೀವಿ ಅಲ್ವಾ, ಹೇಳ್ಬೇಕಂದ್ರೆ.
ಹೌದು, ಖಂಡಿತ. ರಾತ್ರಿ ಒಂದು ಎಂಟು ಅವರು ಏಳು ಅವರ್ ಎಂಟು ಅವರ್ ನಿದ್ದೆ ಮಾಡ್ತೀರಿ.
ಹಾಂ, ಆಗಲಲ್ಲ.
ಊಟ, ಸ್ನಾನ, ಒಂದು ಸ್ವಲ್ಪ ವಿಶ್ರಾಂತಿ, ಮಧ್ಯಾಹ್ನ ಈ ಥರದ ಇದ್ರಾಗ ನಾವು ಹೆಚ್ಚು ಕಡಿಮೆ ಒಂದು ಹತ್ತು ಹನ್ನೆರಡು ಅವರು ಇಲ್ಲೇ ಕಳೆದು ಬಿಡ್ತೀವಿ.
ಹಾಂ,
ಇಪ್ಪತ್ನಾಲ್ಕು ಗಂಟೆನಾಗ ಹನ್ನೆರಡು ಅವರ್ ಮೇಲೆ ಕಲೀತಾರೆ. ಇನ್ನು ಕೆಲವರು ಒಂದು ಹತ್ತು ಅವರ್ ಆದರೂ ಇದ್ದೇ ಇರ್ತಾರೆ ಮನೇಲಿ.
ಹೌದು ಹೌದು
ಹಂಗಾಗಿ ನಾವು ಈ ಮನೆನೇ ತುಂಬ ಇಂಪಾರ್ಟೆಂಟು. ನಮ್ಮ ಮನೆ ತುಂಬ ಸುರಕ್ಷಿತವಾಗಿರಬೇಕು.
ಹಾಂ
ಅದ್ರ ಜೊತೆಗೆ ನಮಗೆ ಯಾವುದೇ ಕೆಮಿಕಲ್ ಇರಬೇಕು, ಕೆಮಿಕಲ್ನಿಂದ ನಾವು ದೂರ ಇರಬೇಕು.
ಹಾಂ ಹಾಂ
ಹಂಗಾಗಿ ನಾನು ಇದನ್ನು ಯೋಚನೆ ಮಾಡಿ ಮಡ್ ಬ್ಲಾಕಿಗೆ ಬಂದಿದ್ದು.
ಹಾಂ ಸರ್, ಇದನ್ನ ಪೇಂಟು ನೀವು ವಿತೌಟ್ ಕೆಮಿಕಲ್ ಪೇಂಟ್ ಮಾಡಿಸ್ತೀರಲ್ವಾ?
ಹೌದು, ಖಂಡಿತ. ಇವಾಗ ನೋಡ್ರಿ, ಇಲ್ಲೇನು ಇದು ಮಾತ್ರ ಪಿಂಜಿ ಮಾತ್ರ ಮಾಡಿದ್ರಿ. ಯಾಕಂದರೆ ಡೋರ್ ಪಕ್ಕದಲ್ಲಿ, ಕಿಟಕಿ ಪಕ್ಕದಲ್ಲಿ ಅದು ಲಿಂಟ್ಲ್ ಹಾಕಿದ್ರಿ, ಕಂಬಿ ಹಾಕಿ ಲಿಂಟ್ಲ್ ಹಾಕಿದ್ರಿ ಗ್ರಿಪ್ಪಿಗೋಸ್ಕರ.
ಅಂದರೆ ಡೋರ್ ಪಕ್ಕದಲ್ಲಿ. ಹಾಂ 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 ಹಾಂ
ಅದಕ್ಕೆ ಇದನ್ನು ನಾವೇನು ಮಾಡ್ತೀರಿ ಅಂದರೆ ವೇದಾಂತ ಪೇಂಟ್ ಅಂತ ಒಂದು ಬೀದರಲ್ಲಿ ಮಾಡ್ತಾ ಇದ್ದಾರೆ.
ಹಾಂ
ಅದನ್ನು ನಾವು ಇವತ್ತು ಅದು ವೇದಾಂತ ಪೇಂಟ್ ಅಂತ ಏನಂದ್ರೆ ಗೋವು ಸಗಣಿಯಿಂದ ಮಾಡ್ತಾರೆ, ಗೋಮಯದಿಂದ ಮಾಡ್ತಾ ಇರೋದು.
ಹಾಂ
ನಾವು ಅದನ್ನು ಈಗ ಇಲ್ಲೇ ನಮ್ಮ ಡೀಲರ್ಶಿಪ್ ನಮ್ಮ ಸ್ನೇಹಿತರೊಬ್ಬರು ತಗೊಂಡಿದ್ದಾರೆ, ನಾವು ಅಲ್ಲೇ ಮಾಡ್ತಾರೆ.
ಹಾಂ
ಅದನ್ನು ನಾವೇ ಮಾಡ್ಬೇಕಂತಿದ್ರೆ ಈ ಮನೆ ಕಟ್ಟೋದು ಎಲ್ಲ ಒಟ್ಟಿಗೆ ಒಂದೇ ಸರಿ ಮಾಡೋಕ್ಕಾಗಲ್ಲ ಅನ್ನೋ ಇದಕ್ಕೋಸ್ಕರ ಬಿಟ್ಟಿದ್ರಿ.
ಸರ್, ಈಗ ಏನೇನು ಕೆಲಸ ನಡೀತಾ ಇದೆ ತೋರಿಸಿ.
ಈಗ ನಂದು ಅದೇ ನೋಡ್ರಿ, ಇದೊಂದು ಸ್ವಲ್ಪ ಸಿಮೆಂಟ್ ಕೆಲಸ,
ಹಾಂ, ಅದೇ ಎಡ್ಜ್ಗಳನ್ನ ಸಿಮೆಂಟಲ್ಲಿ ಮಾಡ್ಕೊತದ್ದು.
ಎರ್ಜ್ ಹಾಂ ಎರ್ಜ್ ಮಾತ್ರ ಮಾಡ್ತಾ ಇದ್ರಿ.
ಹಾಂ
ಅದ್ರ ಜೊತೆಗೆ ನಾವು ಪೂರ್ತಿ ಸಿಮೆಂಟಲ್ಲಿ ಮಾಡಿರೋದೇನು ಅಂತ ಹೇಳಿದ್ರೆ ಒಂದು ಕಿಚನ್ನು, ಇನ್ನೊಂದು ಬಾತ್ರೂಮು, ಈ ಟಿ ವಿ ಶೋಕೇಶಿಗೆ ಮಾತ್ರ ಮಾಡಿದ್ರಿ.
ಹಾಂ ಹಾಂ ಹಾಂ
ಯಾಕಂದರೆ ಈ ಗೆರೆ ಇರೋದ್ರಿಂದ ನಾವು ಟಿ ವಿ ಶೋಕೇಶ್ ಮಾಡ್ತೀರಿ, ದೇವ್ರ ಮನೆ ಇಲ್ಲೇ ಬರ್ತದೆ.
ಹಾಂ
ನಾವು ಸಪ್ರೇಟು ದೇವ್ರ ಮನೆ ಅಂತ ಏನು ಕಟ್ಟಿಲ್ಲ. ಯಾಕಂತ ಹೇಳಿದ್ರೆ ನಂದು ದೊಡ್ಡದೊಂದು ದೇವ್ರ ಮನೆ ಕಟ್ಟಿದ್ರಿ.
ಹಾಂ ಹಾಂ
ಗೋಶಾಲೆ ಇರೋದ್ರಿಂದ ನಾವು ಅವೇ ಗೋಶಾಲೆನೇ ದೇವಸ್ಥಾನ, ಗೋವೇ ದೇವರು ಅಂತ ನಾವು ಅದಕ್ಕೆ ಅದ್ರ ಸೇವೆ ಮಾಡಿದ್ರೆ ಪೂಜೆ ಅಂತ ನಾವು ಇಟ್ಟಿದ್ರಿ.
ಹಾಂ ಸುಮ್ಮನೆ ಒಂದು ಫೋಟೋ ಇಟ್ಕೊಳ್ಳೋದಕ್ಕೆ ಒಂದು ಫ್ರೇಮ್.
ಅದಕ್ಕೋಸ್ಕರ ಸುಮ್ಮನೆ ಮನೆ ಅಂದಮೇಲೆ ಒಂದು ಸಂಪ್ರದಾಯವಾಗಿ ಇರಬೇಕಲ್ವ, ದಿನ ಬೆಳಗ್ಗೆ ಸಂಜೆ ದೀಪ ಹಚ್ಚೋದೊಂದು ಪದ್ಧತಿ ನಮ್ಮದು.
ಹಾಂ ಹಾಂ
ಅದಕ್ಕೋಸ್ಕರ ನಾವು ಒಂದು ಚಿಕ್ಕದಲ್ಲಿ ವುಡ್ಡಲ್ಲಿ ಮಾಡಿಸ್ತೀವಿ.
ಹಾಂ
ಇದು ಟಿ ವಿ ಶೋಕೇಶ್ ಬರ್ತದೆ, ಅದಕ್ಕೆ ಇಷ್ಟು ಮಾತ್ರ ಮಾಡಿದೆ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಬರೀ ಇದರಲ್ಲೇ ಇದೆ.
ಹಾಂ ಹಾಂ
ಇದಕ್ಕೆ ಒಳಗಡೆ ಇದಕ್ಕೆ ಪೈಪದು ವೈರಿಂಗ್ ಪೈಪ್ ಎಲ್ಲ ಹಾಕಿ ಮುಚ್ಚಿದ್ದಾರೆ. ಇನ್ನು ವೈರಿಂಗ್ ಒಂದು ಮಾಡಬೇಕು.
ಹಾಂ ಹಾಂ
ಕೆಳಗಡೆ ನ್ಯಾಚುರಲ್ ಟೋನ್ಸ್ದು ಒಂದು
ಆಮೇಲೆ ಇನ್ನೊಂದು ಕೆಲವರು ಕಮೆಂಟ್ ಮಾಡಿದ್ರು, ಈ ಕಡೆ ಗ್ಯಾಪ್ಗಳು ಇರುತ್ತಲ್ವಾ, ಈ ಗ್ಯಾಪಲ್ಲೆಲ್ಲ ಇರುವೆಗಳು ಅದು ಇದು ಸೇರ್ಕೊಳ್ಳುತ್ತೆ ಅಷ್ಟೇ ಅಂತ ಹೇಳ್ತಾರೆ.
ಹಾಂ ಅಲ್ಲ, ಗ್ಯಾಪ್ ಹಿಂಗೆ ಬಿಟ್ಟರೆ ಇರುವೆನೂ ಸೇರ್ತದೆ, ಜಿರಳೆನೂ ಸೇರ್ತದೆ, ಹಳ್ಳಿ ತಿಗಣೆ ಈ ಥರದ್ದೆಲ್ಲ ಸೇರ್ತದೆ.
ಅದಕ್ಕೆ ಹಾಂ
ಅದಕ್ಕೆ ನಾವೇನು ಮಾಡಿದ್ರು ಅಂದರೆ, ನಾನು ಹುಬ್ಳಿಯಿಂದ ಒಂದು ಅವರು ಏನು ಹೇಳ್ತಾರೆ ಅಂದರೆ ಗಚ್ಚು ಅಂತ ಹೇಳ್ತಾರೆ.
ಹಾಂ
ಗಚ್ಚು ಅಂದರೆ ಮಣ್ಣು ಅಂತ.
ಹಾಂ
ಆ ಮಣ್ಣನ್ನ ಒಂದು ಪ್ರೋಸೆಸ್ ಮಾಡಿದ್ದಾರೆ.
ಹಾಂ
ಅದು ಸಿಮೆಂಟ್ಗಿಂತಲೂ ಕಾಸ್ಟ್ಲಿ ಇದೆ.
ಹೌದಾ?
ಸಿಮೆಂಟ್ ಇವತ್ತು ಇನ್ನು ಮುನ್ನೂರ ಎಂಬತ್ತು ರೂಪಾಯಿ.
ಹಾಂ,
ಅದು ನಮಗೆ ನೂರ ಐವತ್ತು ಕೆ ಜಿ ಬಂದಿದೆ, ಎಂಟೂವರೆ ಸಾವಿರ ಆಗಿದೆ.
ಎಂಟೂವರೆ ಸಾವಿರ.
ಎಂಟೂವರೆ ಸಾವಿರ ನೂರ ಐವತ್ತು ಕೆ ಜಿಗೆ ಅದನ್ನು ಕಲಸಿ ಇದ್ರಿಗೆ ಏನು ಮಾಡ್ತೀರಿ, ಫುಲ್ ಬೀಡಿಂಗ್ ಮಾಡಿಬಿಡ್ತೀರಿ.
ಹಾಂ
ಗ್ಯಾಪ್ ಇಲ್ದಂಗೆ ಫುಲ್ ಕವರ್ ಮಾಡ್ತೀರಿ. ಇದನ್ನು ಫುಲ್ ಕವರ್ ಮಾಡ್ತೀರಿ.
ಹಾಂ
ಕವರ್ ಮಾಡಿದ್ಮೇಲೆ ಇದಕ್ಕೆ ನಾನು ವೇದಾಂತ ಪೇಂಟು ಒಳಗಡೆ ಕೆಮಿಕಲ್ ರಹಿತ, ಕೆಮಿಕಲ್ನ ಬಿಟ್ಟು ಕೆಮಿಕಲ್ ಇಲ್ದಿರೋಂಥದ್ದು ವೇದಾಂತ ಪೇಂಟ್ನ ನಾನು ಪೇಂಟ್ ಮಾಡಿಸ್ತೀನಿ.
ಹಾಂ
ಹೊರಗಡೆ ಪಾಲಿಷ್ ಮಾಡಿಸ್ತೀನಿ.
ಹಾಂ ಇದೆ.
ಪಾಲಿಷ್ ಮಾಡೋದ್ರಿಂದ ನೀರು ಹಿಡಿಯಲ್ಲ, ನೀರು ಅಬ್ಸರ್ವ್ ಆಗಲ್ಲ, ಅದ್ರ ಜೊತೆಗೆ ಇದಕ್ಕೇನು ಆಗಲ್ಲ, ಎಲ್ಲೂ ಗ್ಯಾಪ್ ಸಿಗಲ್ಲ.
ಹಾಂ
ಯಾವುದೇ ನೀವು ನೀವು ಹೇಳ್ದಂಗೆ ವಿರಳೆ ಇರುವೆ ಆಗಲಿ, ಜಿರಳೆ ಆಗಲಿ, ತಿಗಣೆ ಯಾವುದೂ ಸೇರೋ ಒಂದು ಅವಕಾಶ ಕೊಡಲ್ಲ ಅದಕ್ಕೆ.
ಹಾಂ ಹಾಂ ಹಾಂ
ಈಗಾಗಲೇ ಕಟ್ಟಿರೋರು ಬೇಕಾದಷ್ಟು ಮನೆ ಇದೆ, ಬೇಕಾದಷ್ಟು ಜನ ಕಟ್ಟಿದ್ದಾರೆ, ಅವರೆಲ್ಲರೂ ಹಿಂಗೆ ಮಾಡಿದ್ದಾರೆ
ಆಮೇಲೆ ಸುಗುರು ಇನ್ನೊಂದು ಪೇಂಟ್ ವಿಚಾರ ಅಂತ ಬಂದರೆ ಹೊರಗಡೆ ಹತ್ತು ವರ್ಷ ಹದಿನೈದು ವರ್ಷ ಗ್ಯಾರಂಟಿ ಅಂತ ಕಂಪ್ನಿಗಳವ್ರು ಕೊಡ್ತಾರೆ. ಇದೇನಾದ್ರು ಶೇಡ್ ಆಗೋದ್ರಲ್ಲಿ ಇಷ್ಟು ವರ್ಷ ಅಂತ ಏನಾದ್ರು ಬರುತ್ತೆ?
ಸರ್. ಇಲ್ಲ, ನೀವು ಹೊರಗಡೆ ತಗೊಂಡು ಮಾಮೂಲಿ ಇದೆ, ಕೆಲವು ಕಂಪ್ನಿಗಳ ಹೆಸರು ಹೇಳೋಕ್ಕಾಗಲ್ಲ.
ಹಾಂ
ಆ ಕಂಪ್ನಿವರೆಗಿಂತಲೂ ನಿಮಗೆ ನಾಲ್ಕು ವರ್ಷ ಹೆಚ್ಚಿಗೆ ಬಾಳಿಕೆ ಬರ್ತದೆ, ಅವ್ರಿಗಿಂತಲೂ ಕಡಿಮೆ ರೇಟಿಗೆ ಸಿಗ್ತದೆ.
ಹಾಂ ಹಾಂ
ಯಾಕಂದರೆ ಬೇರೆಯವರೆಲ್ಲರೂ ಲಾಭ ಇಟ್ಕೊಂಡು ಮಾಡ್ತಾರೆ. ಅವರು ಏನೋ ಗೋವು ಉಳ್ಸೋಕ್ಕೋಸ್ಕರ, ಗೋವು ಒಂದು ಪ್ರಾಡಕ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವರು ವೇದಾಂತ ಪೇಂಟ್ ಮಾಡಿದ್ದಾರೆ. ಅವ್ರ ಲಾಭ ತಗೊಂಡು ಅವ್ರು ಮಾಡ್ತಾ ಇದ್ದಾರೆ. ಅದು ಕಮ್ಮಿ ರೇಟಿಗೆ ಸಿಗ್ತದೆ ನಮಗೆ, ಬಾಳಿಕೆ ಹೆಚ್ಚಿಗೆ ಬರ್ತದೆ. ಅದಕ್ಕಿಂತ ಒಂದು ಮೂರು ನಾಲ್ಕು ವರ್ಷ ಹೆಚ್ಚಿಗೆ ಬರ್ತದೆ.
ಹಾಂ ಸರಿ ಗುರುಗಳೇ, ಈಗ ಇದಾಯ್ತು, ಈಗ ನಡೆಯೋ ಪ್ರೋಸೆಸ್ ಆಯಿತು. ಈಗ ನೀವು ಒಂದು ಲೆವೆಲ್ಗೆ ಫಸ್ಟ್ ಫ್ಲೋರ್ ಕಟ್ಟಿದ್ದೀರಲ್ವಾ, ಇದಕ್ಕೆ ಬಜೆಟ್ ವಿಚಾರಕ್ಕೆ ಬಂದಾಗ ಇಟ್ಟಿಗೆಗಳು ವೈಸು ಎಷ್ಟು ಬಿದ್ದಿದೆ, ಒಂದು ಇಟ್ಟಿಗೆ ನಮ್ ನಿಮಗೆ ಟ್ರಾನ್ಸ್ಪೋರ್ಟ್ ಎಲ್ಲ ಎಷ್ಟಾಗುತ್ತೆ ಅಂತ ಒಂದು ಐಡಿಯಾ ಸಿಕ್ಕಿರುತ್ತೆ, ಅದ್ರ ಬಗ್ಗೆ ಹೇಳ್ಬೋದು.
ಹಾಂ, ನನಗೆ ಇದು ಒಂದು ಇಟ್ಟಿಗೆ ಅಲ್ಲಿ ನಲವತ್ತು ರೂಪಾಯಿ ಜಿ ಎಸ್ ಟಿ ಮತ್ತು ಟ್ರಾನ್ಸ್ಪೋರ್ಟಿಂಗು.
ಜಿ ಎಸ್ ಟಿನೂ ಇನ್ಕ್ಲೂಡ್ ಆಗುತ್ತೆ.
ನಮಗೆ ಇದರಲ್ಲಿ ಜಿ ಎಸ್ ಟಿ ಇನ್ಕ್ಲೂಡ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನೀವು ಹೊರಗಡೆ ಬರ್ಬೇಕಾದ್ರೆ ಬಿಲ್ ಕೇಳ್ತಾರೆ, ಇಲ್ಲಾಂದ್ರೆ ಬೇರೆಯವ್ರ ರೈಡ್ ಆಗ್ತದೆ, ಲಾರಿ ಸೀಸ್ ಆಗ್ತದೆ, ಅದಕ್ಕೆ ಅವ್ರ ಲಾರಿ ಬರಲ್ಲ.
ಹಾಂ ಹಾಂ
ಬೇರೆಯವ್ರು ನೀವೇ ಲಾರಿ ತಗೊಂಡ್ರೆ ಕೊಡ್ತೀವಿ ಅಂತ. ಮತ್ತೆ ನಾವು ಹಿಡಿದು ನಮ್ದು ಹಿಡ್ಕೊಂಡ್ರೆ ಹೋಗ್ತದಲ್ಲ, ಫುಲ್ ಮೆಟೀರಿಯಲ್ಸ್ ಹೋಗ್ತದೆ, ಮತ್ತು ಕೇಸ್ ಆಗಿ ಅದು ಯಾವಾಗ ವಾಪಸ್ ಬರ್ತದೆ ಹೇಳೋಕ್ಕಾಗಲ್ಲ.
ತಮಾಷೆ ಹಾಂ
ಅದು ಸುಮ್ಮನೆ ಯಾಕೆ ಜಿ ಎಸ್ ಟಿ ಕಟ್ಬಿಟ್ರೆ ಯಾವುದು ರಿಸ್ಕ್ ಇರೋಲ್ಲ, ಲೀಗಲಾಗಿ ತಗೊಂಬರ್ತೀವಿ.
ಹಾಂ
ಇಲ್ಲಿಗಲ್ ಮಾಡೋ ಬದಲು ಸ್ಮಗ್ಲಿಂಗ್ ಮಾಡ್ದಂಗೆ ಅದಕ್ಕೆ ಬೇಕಾಗಿಲ್ಲ.
ಹೌದೌದು, ದೇಶಕ್ಕೆ ತೆರಿಗೆ ಕಟ್ಟೋದು ನಮ್ಮ ಕರ್ತವ್ಯ.
ಹಾಂ, ನಾವು ತೆರಿಗೆ ಕಟ್ಬಿಟ್ಟಿದ್ರೆ ಮುಗೀತು ಅಷ್ಟೇ. ಇದು ನಾವು ತೆರಿಗೆ ಕಟ್ಟೇ ಮಾಡಿದ್ವಿ, ಹಂಗಾಗಿ ನಮ್ಮನ್ನು ಯಾರು ಮಾತಾಡ್ಸೋಕ್ಕಾಗಲ್ಲ.
ಹಾಂ
ನಾವು ತಗೊಂಬಂದಾಗ ನಾವು ಲೀಗಲಾಗಿ ಇರ್ತೀರಿ, ಆ ಉದ್ದೇಶಕ್ಕೋಸ್ಕರ ತಗೊಂಬಂದಿರೋದು. ಇದು ನಲ್ವತ್ತು ರೂಪಾಯಿ ಅಲ್ಲಿ ನನಗೆ ಬಿದ್ದಿರೋದು.
ಎಷ್ಟು ಇಂಚಿದು?
ಇದು ಎಂಟು ಇಂಚು, ಎಂಟು ಇಂಚು ನಲ್ವತ್ತು ರೂಪಾಯಿ.
ಎಂಟು ಇಂಚು. ಹಾಂ ಹಾಂ
ನಿನಗೆ ಆರು ಇಂಚ್ ಆದರೆ ಐವ ನ ಮೂವತ್ತೆರಡು ರೂಪಾಯಿನ ಬೀಳ್ತದೆ.
ಹಾಂ
ಅದರಲ್ಲೂ ಒಂದು ಸ್ವಲ್ಪ ತಂದಿದ್ರಿ ನಾವು ಹೊರಗಡೆ ಮೇಲೆ ಕೈಪಿಡಿ ಕಟ್ಟೋದು ಆರು ಇಂಚು, ಅದಕ್ಕೆ ಆರು ಇಂಚದೊಂದು ಆರುನೂರು ತರಿಸಿದ್ರಿ.
ಹಾಂ ಹಾಂ
ಇದೊಂದು ಸಾವಿರದ ನಾ ಎರಡು ಸಾವಿರದ ನಾನ್ನೂರು ತರಿಸಿದ್ರಿ
ಒಟ್ಟಾರೆ ಯಾವ ಸೈಜ್ಗೆ ಇದು ವಿಸ್ತೀರ್ಣಕ್ಕೆ ಇಷ್ಟು ಹಿಂಗೆ ಇಟ್ಟಿಗೆ ತಗೊಂಡಿರೋದು?
ಸರ್. ನಮ್ಮದು ಇದು ಮನೆ ಒಂದು ಸ್ವಲ್ಪ ನಾವು ದೊಡ್ಡದಾಗೇ ಐತೆ.
ಹಾಂ
ಉದ್ದ ಮೂವತ್ತು ಮೂವತ್ತು ಒಂದಡಿ ಕಾಲು ಇಂಚು, ಮೂವತ್ತೊಂದು ಅಡಿ ಒಂದಡಿ, ಅಗಲ ಇಪ್ಪತ್ತೊಂಬತ್ತುವರೆ.
ಹಾಂ ಹಾಂ
ಅದರಲ್ಲಿ ಒಂದು ಸ್ವಲ್ಪ ಪ್ಯಾಸೇಜ್ ಬಿಟ್ಕೊಂಡಿದ್ರೆ ಇಲ್ಲಿ ಬರೀ ಪಿಲ್ಲರ್ ಮಾತ್ರ ಬಂದಿದೆ, ಅದ್ರ ಮೇಲೆ ಕವರ್ ಆಗಿದೆ,
ಹಾಂ ಅದರಿಂದ ಸ್ವಲ್ಪ ಎಕ್ಸ್ಟ್ರಾನೇ ತಗೊಂಡಿದ್ದಾರೆ.
ಎಕ್ಸ್ಟ್ರಾ ತಗೊಂಡಿದೆ. ನಾವು ಮತ್ತೆ ಬೇರೆ ಯಾವುದು ಇಟ್ಕೆ ಕಟ್ಟಿಲ್ಲ.
ಸರ್.
ಇದರ ನಮಗೊಂದು ಆರು ಇಂಚು ಒಂದು ಆರುನೂರು, ಎಂಟು ಇಂಚಿದು ಒಂದು ಎರಡು ಸಾವಿರದ ನಾನ್ನೂರು, ಟೋಟಲಿ ಮೂರು ಸಾವಿರ ಬ್ಲಾಕ್ ತರಿಸಿದ್ರಿ ನಾವು.
ಹಾಂ ಹಾಂ ಸರ್, ಈಗ ಟೋಟಲ್ ಈ ಕಾನ್ಸೆಪ್ಟಲ್ಲಿ ಮಡ್ಡಿಟ್ಟಿಗೆ ಕಟ್ಟ ಮಣ್ಣಿನ ಇಟ್ಟಿಗೆಯಲ್ಲಿ ಕಟ್ಟೋ ಕಾನ್ಸೆಪ್ಟಲ್ಲಿ ಮೋಲ್ಡ್ ಹಾಕೋ ಅವಶ್ಯಕತೆ ಇದ್ದರೆ ಇಲ್ಲಾಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ತಾರೆ.
ಅಲ್ಲ, ಆಗಿಲ್ಲ ಅಂದರೆ ಅದು ತುಂಬ ಚೆನ್ನಾಗಿರ್ತದೆ. ಯಾಕೆಂದರೆ ನೀವು ಇದು ರೋಡ್ ಸೈಡ್ ಮನೆ ನಮ್ಮದು, ಇಲ್ಲಿ ವೆಹಿಕಲ್ ಓಡಾಡ್ತಾ ಇರ್ತದೆ, ಧೂಳು ಬರ್ತದೆ.
ಹಾಂ
ನಮ್ದು ಮೊದಲು ಹೆಂಚಿನ ಮನೆ ಇತ್ತು, ಆ ಹೆಂಚು ಮನೆಗೆ ಒಳಗಡೆ ವಿಪರೀತ ಧೂಳಿರೋದು.
ಹಾಂ ಹಾಂ
ನಾವು ಆ ಧೂಳು ಅವಾಯ್ಡ್ ಆಗೋಕ್ಕೆ ಒಂದಕ್ಕೋಸ್ಕರ ನಾವು ಹೆಂಚು ಮನೆ ಮೋಲ್ಡ್ ಹಾಕಿದ್ರಿ, ಇಲ್ಲಾಂದರೆ ಹೆಂಚು ಮನೆನೇ ಕಟ್ಟಿದ್ರಿ.
ಹಾಂ
ಹೆಂಚು ಮನೆ ಕಟ್ಟಿದ್ರೂ ನಿಮಗೆ ಮೋಲ್ಡ್ಗೂ ಅಲ್ಲಿ ಹಾಕೋ ಹೆಂಚು ಡೆಕೋರೇಷನ್ಗೆ ಏನು ಕಮ್ಮಿ ಆಗಲ್ಲ, ಕಾಸ್ಟ್ ಒಂದೇ ಆಗ್ತದೆ.
ಹಾಂ
ನಾವು ಅದನ್ನೆಲ್ಲ ಲೆಕ್ಕಾಚಾರ ಮಾಡಿ ಪಿನ್ ಟು ಪಿನ್ನು ನಾವು ವಿಚಾರಿಸಿ ಆಮೇಲೆ ಮೋಲ್ಡ್ ಹಾಕಿದ್ವಿ ನಾವು.
ಹಾಂ
ಹೆಂಚು ಹಾಕಿದ್ರೆ ಇನ್ನೂ ಈಕೋ ಫ್ರೆಂಡ್ಲಿ, ಇದನ್ನ ಇದನ್ನೂ ಚೆನ್ನಾಗಿರ್ತದೆ.
ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಅದ್ರ ಜೊತೆಗೆ ಸ್ವಲ್ಪ ಊರಿಂದ ಹೊರಗಡೆ ನಿಮಗೆ ಯಾರ್ಯಾರ್ದು ತೋಟದಲ್ಲಿ ಹೊಲದಲ್ಲಿ ಜಾಗ ಇರ್ತದಲ್ಲ, ಅಲ್ಲಿ ಕಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹೆಂಚು ಮನೆ ಮಾಡ್ಬೋದು.
ಹಾಂ ಹಾಂ ಟೋ ಟೋಟಲ್ ಪಾಯದ ಲೆಕ್ಕ ಮೋಡ್ ಲೆಕ್ಕ ತಗೊಂಡ್ರೆ ಎಷ್ಟು ಚದರ ಮನೆ ಇದು?
ಇದು
ಎಷ್ಟು ಖರ್ಚು ಎಷ್ಟು ಖರ್ಚು ಬಂದಿರ್ಬೋದು?
ಹತ್ತು ಚದರ
ಅಂದರೆ ಇದ್ರಲ್ಲಿ ಕಟ್ಟೋದಕ್ಕೆ ಎಷ್ಟು ಖರ್ಚು ಬಂದಿರ್ಬೋದು? ನೀವು ಕಂಪ್ಲೀಟಾಗಿ ಈಗ ಕಾಂಕ್ರೀಟ್ ಬ್ಲಾಕಲ್ಲಾಗಲಿ ಅದ್ರಲ್ಲಿ ಕಟ್ಟಿದ್ರೆ ಖರ್ಚು ಏನಾದ್ರು ಉಳಿತಾಯ ಆಗಿದೆ ಅಂತ ಅನ್ಸುತ್ತೆ?
ಸರ್, ಖಂಡಿತ ಆಗ್ತದೆ. ಇದರಲ್ಲಿ ನಾವೊಂದು ಸ್ವಲ್ಪ ವುಡ್ಡು ಟೈಲ್ಸು ಬೇರೆ ಬೇರೆ ಇದನ್ನು ನಾವು ಸ್ವಲ್ಪ ಕಾಸ್ಟ್ಲಿ ಮಾಡಿದ್ವಿ.
ಹಾಂ
ಹಂಗಾಗಿ ಒಂದು ಹದಿನೈದರಿಂದ ಹದಿನಾರು ಲಕ್ಷ ಆಗ್ತದೆ.
ಹಾಂ
ನೀವು ಇದನ್ನು ಇಪ್ಪತ್ತೈದು ಲಕ್ಷಕ್ಕೂ ಕಟ್ಬೋದು, ಹತ್ತು ಲಕ್ಷದ ಒಳಗಡೆನೂ ಮುಗಿಸ್ಬೋದು.
ಹೌದು, ಇಂಟೀರಿಯರ್ ಎಷ್ಟು ಬೇಕಾದರೂ ಹಾಕ್ಬೋದು.
ನಾವೇನು ಆಮೇಲೆ ಈ ಮನೆ ಕಟ್ಟೋದು ಮಾಮೂಲಿ, ಒಳಗಡೆ ನಾವು ಮಾಡ್ತಿರಲ್ಲ ಡೆಕೋರೇಷನ್ನು, ಅದ್ರ ಮೇಲೆ ತುಂಬ ಏನೋ ವುಡ್ ವರ್ಕ್ ಹೆಚ್ಚಿಗೆ ಮಾಡಿಸಿದ್ರೆ ಅದು ಹೆಚ್ಚಿಗೆ ಆಗ್ತದೆ.
ಹಾಂ ಹಾಂ
ನಾವು ವುಡ್ ವರ್ಕ್ ಮೇಲೆ ಹೆಂಗಾಗ್ತದೆ ಅಂತ ಟೈಲ್ಸ್ ನಮ್ಗೆ ಯಾವ ಥರ ಬೇಕು, ನೂರು ರೂಪಾಯಿಗೂ ಅಡಿ ಹಾಕ್ಕೊಡ್ತಾರೆ, ಐನೂರು ರೂಪಾಯಿಗೂ ಅಡಿ ಹಾಕ್ಕೊಡ್ ಹಾಕ್ಕೊಡ್ತಾರೆ.
ಹಾಂ ಹಾಂ ಅದು ಈಗ ನೆಲಕ್ಕೆ ನೀವು ಯಾವ ರೀತಿ ಫ್ಲೋರಿಂಗ್ ಮಾಡಿಸ್ತಾರೆ?
ನಾವು ವುಡನ್ ಫ್ಲೋರಿಂಗ್ ಅಂತ ಹೋದ್ರೆ ಅಲ್ಲಿ ಹೋದ್ರೆ ಒಂದು ಸ್ಕ್ವೇರ್ ಫೀಟ್, ಅದು ಒಂದು ಸ್ಕ್ವೇರ್ ಫೀಟ್ ಅಲ್ಲ, ಒಂದು ಮುಕ್ಕಾಲು ಅಡಿ, ಇನ್ನೊಂದು ಒಂದಡಿ, ಮುಕ್ಕಾಲು ಅಡಿಗೆ ಒಂದಡಿ ಆರ್ನೂರು ರೂಪಾಯಿ ಕೇಳ್ತಾರೆ.
ಹಾಂ ಹಾಂ ಆರುನೂರು ರೂಪಾಯಿ.
ಆರ್ನೂರು ರೂಪಾಯಿ ಅದಕ್ಕೆ.
ಹಾಂ
ಅದೆಲ್ಲ ನೋಡಿ ಅಷ್ಟೊಂದು ಕಾಸ್ಟ್ಲಿ ನಮ್ಮ ಕೈಲಿ ಆಗಲ್ಲ ಅಂತೇಳಿ ಅದನ್ನೊಂದು ಕ್ಯಾನ್ಸಲ್ ಮಾಡಿ ಇನ್ನೊಂದು ನ್ಯಾಚುರಲ್ಲು ಮಣ್ಣಿಂದ ಮಾಡಿರೋದೊಂದು ಟೈಲ್ಸ್ ನೋಡಿದ್ವಿ.
ಹಾಂ
ಅದು ವಿಯೆಟ್ನಾಮ್ನಿಂದ ಬರ್ತದೆ.
ಹಾಂ
ಅದನ್ನು ನೋಡಿದ್ರೆ ಎಂಬತ್ತು ರೂಪಾಯಿಗೆ ಸ್ಕ್ವೇರ್ ಫೀ ಸ್ಕ್ವೇರ್ ಫೀಟ್ ಎಂಬತ್ತು ರೂಪಾಯಿ ಕೊಡ್ತಾರೆ ಅವರು.
ಹಾಂ
ಅದು ಒಂದು ಅಡಿಗೆ ಒಂದು ಅಡಿ ಇದೆ, ಎರಡು ಅಡಿಗೆ ಎರಡು ಅಡಿ ಇದೆ. ಅದು ಯಾವ ಥರದ್ದು ಬೇಕಾದ್ರೂ ಸಿಗ್ತದೆ.
ಹಾಂ
ಅದರಲ್ಲೂ ಒಂದು ವಿತೌಟ್ ವಿತ್ ಪಾಲಿಶ್ ಇದೆ, ಇನ್ನೊಂದು ವಿತೌಟ್ ಪಾಲಿಶ್ ಇದೆ, ಎರಡೂ ಥರ ಇದೆ.
ಹಾಂ
ಅದ್ರ ಬಿಟ್ಬಿಟ್ಟು ನ್ಯಾಚುರಲ್ ಸ್ಟೋನು ಇವಾಗೇನು ಗ್ರಾನೈಟ್ ಸಿಗ್ತದಲ್ಲ ಆ ಥರ ಅಲ್ಲ, ಇನ್ನೂ ವೆರೈಟಿದೊಂದು ಗ್ರಾನೈಟ್ ಸಿಗ್ತದೆ, ಅಲ್ಲಿ ಹೊಸೂರಲ್ಲಿದೆ.
ಹಾಂ ಹಾಂ
ನಾವು ಅದನ್ನು ನೋಡೋದು ಅಂತೇಳಿ ಈ ಮೂರೂ ನೋಡಿ ಇಟ್ಕೊಂಡಿದ್ರಿ.
ಹಾಂ
ಇನ್ನೂ ನೋಡ್ಬೇಕು, ಇನ್ನು ಸ್ವಲ್ಪ ಇನ್ನೂ ಅದನ್ನು ಪ್ಲ್ಯಾನಿಂಗ್ ಇದೆ, ಯಾವ್ದು ಹಾಕೊಂಡು ಡಿಸೈಡ್.
ಅದೇ ಮುಂದಿನ ನೆಕ್ಸ್ಟ್.